ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? RH A to Z creation Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವಾಗ ನಾ ಇಲ್ಲಿ ಹಾಕಿರೋ ಫೋಟೋ ನೀವು ಎಲ್ಲ ನೋಡ್ತಾ ಇದ್ದೀರಾ. ಈ ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಯಾರಾಗಬಹುದು, ಈ ಕಪ್ಪನ್ನು ಯಾರು ತಗೊಂಡು ಹೋಗಬಹುದು ಅನ್ನೋದ್ರ ಬಗ್ಗೆ ತುಂಬ ಅಂದರೆ ತುಂಬ ಕುತೂಹಲಕಾರಿ ವಿಷಯ ಅಂತಲೇ ಹೇಳ್ಬೋದು ವೀಕ್ಷಕರೇ. ಫ್ರೆಂಡ್ಸ್, ಏನಪ್ಪ ಅಂತಂದರೆ ವಿಷಯ, ಇಲ್ಲಿ ಫಸ್ಟು ಬಂದು ಇಟ್ಟು ಫಿನಾಲೆಗೆ ಆಯ್ಕೆ ಆಗಿರೋದು ಹನುಮಂತು. ಹನುಮಂತನೇ ಫಸ್ಟು ಫಿನಾಲೆಗೆ ಆಯ್ಕೆ ಆಗಿರೋದು. ಸೊ ಎರಡನೇದಾಗಿ ರಜತ್, ತ್ರಿವಿಕ್ರಮ್, ಸಾರಿ ರಜತ್ ಅಲ್ಲ, ತ್ರಿವಿಕ್ರಮ್ ಒಳಗಡೆ ಬಂದ, ಫಿನಾಲೆ ಇದಕ್ಕೆ ಒಳಗೆ ಬಂದ. ನಂತರ ಬಂದಿದ್ದು ಮೂರನೇದಾಗಿ ಮೋಕ್ಷಿತ. ಮೋಕ್ಷಿತ ಆದಮೇಲೆ ಇನ್ನು ರಜತ್ ಬಂದ. ರಜತ್ ಆದಮೇಲೆ ಭವ್ಯ ಬಂತು. ಭವ್ಯ ಆದಮೇಲೆ ಮಂಜು ಬಂದ. ಸೊ ಈಗ ಉಳಿದಿರೋದು ಒಳಗಡೆ ಸೋಮವಾರದಿಂದ ಲಾಸ್ಟ್ ವೀಕ್ ಆಟ ಆಡ್ತಿರೋದು ಇವಾಗ 6 ಜನ. ಅದರಲ್ಲಿ ಯಾರು ಹೋಗ್ತಾರೋ ಯಾರು ಇರ್ತಾರೋ ನೋಡಬೇಕು. ಸೊ ಇನ್ನು ಕಪ್ಪು ಗೆಲ್ಲೋರು ಯಾರು ಅನ್ನೋದನ್ನು ಮುಖ್ಯವಾಗಿ ನೋಡಬೇಕಾಗಿರೋದು. ಸೊ ನನ್ನ ಪ್ರಕಾರ ಹನುಮಂತು ಗೆಲ್ಲಬಹುದು ಫಿನಾಲೆ ಲಾಸ್ಟು ಎಂಡು. ಇನ್ನು ಕಪ್ಪು ಗೆಲ್ಲೋದು ಮಾತ್ರ ನನ್ನ ಪ್ರಕಾರ ಹನುಮಂತು ಅಂತ ನಾನು ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಸೊ ಇನ್ನು ಹನುಮಂತು ಎಲ್ಲಾದರೂ ಒಂದು ಕಡೆ ಸೋತ ಅಂತಂದರೆ ರಜತ್ ಗೆಲ್ಬೋದು, ಅದು ಪಕ್ಕ ನನಗೆ ಅನಿಸಿರೋ ಮಟ್ಟಿಗೆ. ಸೊ ಇನ್ನು ತ್ರಿವಿಕ್ರಮು ಎಲ್ಲೋ ಒಂದು ಕಡೆ ಆಟ ಮಾತ್ರ ಚೆನ್ನಾಗಿ ಆಡ್ತಾನೆ, ಇನ್ನು ಮಿಕ್ಕಿದ್ದು ಏನು ನಂಗೆ ಅಷ್ಟು ಅವನಲ್ಲಿ ಕಂಡು ಬಂದಿಲ್ಲ. ಸೊ ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ಮಾತ್ರ ಕೊಟ್ಟಿರೋ ಟಾಸ್ಕ್ನ ಬಿಗ್ ಬಾಸ್ ಏನು ಟಾಸ್ಕ್ ಕೊಟ್ಟಿರ್ತಾರೆ ಅದನ್ನು ಮಾತ್ರ ಚೆನ್ನಾಗಿ ಆಡ್ತಾನೆ ಹೊರತು ಬೇರೆ ಎಂಟರ್ಟೈನಿಂಗ್ ಆಗಲಿ ಏನು ಅವನಿಂದ ತುಂಬ ಅಂದರೆ ತುಂಬ ಕಡಿಮೆ ಅಂತ ಹೇಳ್ಬೋದು. ಇನ್ನು ಮಂಜು ವಿಷಯಕ್ಕೆ ಬಂದರೆ, ಮಂಜು ವಿಚಾರ ನಾನು ಲಾಸ್ಟಲ್ಲಿ ಹೇಳ್ತೀನಿ, ಸದ್ಯಕ್ಕೆ ಅವನ ಬಗ್ಗೆ ಬೇಡ. ಇನ್ನು ರಜತ್ತು ಚೆನ್ನಾಗಿ ಆಡ್ತಾನೆ, ಒಳ್ಳೆ ಸುಳ್ಳು ಹೇಳ್ಕೊಂಡು ಅಥವಾ ಜೋರು ಮಾಡಿಕೊಂಡು ಒಂಥರ ಪೈಲ್ವಾನು ಪೈಲ್ವಾನ್ ಥರ ಆಡ್ತಾನೆ, ಪರವಾಗಿಲ್ಲ ಅಂತ ಹೇಳ್ಬೋದು. ನಿಜವಾಗ್ಲೂ ಒಂದು ಪೈಲ್ವಾನು ನಿಜಕ್ಕೂ ಪೈಲ್ವಾನ್ ಥರನೇ ಆಡ್ತಾನೆ, ಎಲ್ರಿಗೂ ಜೋರು ಮಾಡಿಕೊಂಡು ರೋಪ್ ಹಾಕ್ಕೊಂಡು ಟಾಸ್ಕನ್ನು ಚೆನ್ನಾಗಿ ಆಡ್ತಾನೆ, ಬರೋವನ್ನ ಆಡ್ತಾನೆ, ಬರದೇ ಇರೋದನ್ನು ಟ್ರೈ ಮಾಡ್ತಾನೆ. Is very well ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಆಡ್ತಾನೆ, ಪರವಾಗಿಲ್ಲ. ಇನ್ನು ಹನುಮಂತು ಕಪ್ಪು ಗೆಲ್ತಾನೆ ಅಂತ ಎಲ್ಲರೂ ಕರ್ನಾಟಕ ಜನತೆ ಹೇಳ್ತಾ ಇದೆ, ಪರ್ಸನಲಾಗಿ ನನಗೂ ಅನಿಸಿದೆ. ಸೊ ಇನ್ನು ಹನುಮಂತು ಏನಾದರೂ ಅಕಸ್ಮಾತ್ ಎಲ್ಲಾದರೂ ಒಂದು ಕಡೆ ಅಕಸ್ಮಾತ್ ಗೆಲ್ಲಲಿ, ಬಟ್ ಎಲ್ಲಾದರೂ ಒಂದು ಕಡೆ ಸೋತರೆ ನೆಕ್ಸ್ಟು ರಜತೆ ಕಪ್ ಗೆಲ್ಲೋದು. ಹನುಮಂತು ಏನಾದ್ರು ಮಿಸ್ ಮಾಡಿಕೊಂಡ್ರೆ ರಜತ್ ಗೆಲ್ಬೋದು ಅಂತ ನನಗೆ ತುಂಬ ಅನಿಸಿದ್ದಿದೆ. ಇನ್ನು ತ್ರಿವಿಕ್ರಮ್ ಗೊತ್ತಿಲ್ಲ, ಟಾಸ್ಕ್ ಅಂತ ಬಂದರೆ ಚೆನ್ನಾಗಿ ಆಡ್ತಾನೆ, ಅದು ಬಿಟ್ಟರೆ ಅವನು ಎಲ್ಲೂ ಅಂಥ ಒಳ್ಳೆ ಬೆಸ್ಟ್ the best ಅಂತ ಎಲ್ಲೂ ಇದು ಅಂತ ಅನ್ಸ್ಕೊಂಡಿಲ್ಲ. ಬಟ್ ನಾನು ಹೇಳ್ತೀನಲ್ಲ, ಟಾಸ್ಕ್ ಅಂತ ಬಂದರೆ 100% ಆಡ್ತಾನೆ. ಬಟ್ ತ್ರಿವಿಕ್ರಮ್ದು ಬಿಗ್ ಬಾಸ್ ಕೊಡೋ ಟಾಸ್ಕ್ ಬಿಟ್ಟರೆ ಇನ್ಯಾವುದಕ್ಕೂ ಅಷ್ಟು ಸರಿ ಬರಲ್ಲ. ಅಕಸ್ಮಾತ್ ಅವನು ಏನಾದ್ರು ತ್ರಿವಿಕ್ರಮ್ ಗೆದ್ದ ಅನ್ಕೋರಿ, ಅವನು ಬಿಗ್ ಬಾಸ್ ಕೊಡೋ ಟಾಸ್ಕಿಂದನೇ ಗೆದ್ದಿದ್ದಾನೆ, ಅದು ಬಿಟ್ಟರೆ ಏನು ಬೇರೆದ್ರಲ್ಲಿ ಗೆದ್ದಿದ್ದಾನೆ ಅಂತ ಹೇಳೋದಕ್ಕೆ ಯಾವುದೇ ರೀತಿ ಅರ್ಥ ಇಲ್ಲ. ಟಾಸ್ಕ್ ಮುಖಾಂತರ ಗೆದ್ದ ಅಂತ ಹೇಳ್ಬೋದಷ್ಟೇ. ಫ್ರೆಂಡ್ಸ್, ನಾನು ಹೇಳ್ದಂಗೆ ತ್ರಿವಿಕ್ರಮ್ ಆಯಿತು, ಹನುಮಂತ ಆಯಿತು, ಭವ್ಯ ಮಾತ್ರ ಈ ವಾರ 16ನೇ ವಾರ ಏನಿದೆ ಗುರು, ಸಖತ್ತಾಗಿ ಆಡಿದ್ಲು. ನಾನೇ ಬೈಕೊಂಡಿದ್ದೀನಿ ಅವಳನ್ನ ಎಷ್ಟೋ ಟೈಮು, ಏನು ಭವ್ಯ ಥೂ ಏನು ಆಡ್ತಾಳೆ, ತನ್ನನ್ನು ತಾನು ಓಪನ್ ಅಪ್ ಆಗಿ ತನಗೆ ತಾನು ಓಪನ್ ಅಪ್ ಆಗಿ ಆಡೋದಿಲ್ಲ, ಏನು ಆಡ್ತಾಳೆ ಇವಳು, ಇಲ್ಲಿ ಇರಲಿ, ಇಲ್ಲಿ ಒಳಗಡೆ ಇರೋದಕ್ಕಿಂತ ಹೊರಗಡೆ ಹೋಗೋದೇ ಬೆಟ್ರು ಅಂತ ನಾನೇ ವಿಡಿಯೋದಲ್ಲಿ ಎಷ್ಟೋ ಟೈಮ್ ಬೈದಿದ್ದೀನಿ. ಸೊ ಈ ವಾರ ಮಾತ್ರ ಸಖತ್ತಾಗಿ ಆಡಿದ್ಲು. ಇನ್ನು ತ್ರಿವಿಕ್ರಮ್ನ ಎಲ್ಲರೂ ಹೇಳ್ತಾರೆ ವಹಿಸ್ಕೊಂಡು ಆಡಿದಾಳೆ ವಹಿಸ್ಕೊಂಡು ಆಡಿದಾಳೆ ಅಂತ, ಬಟ್ ಅದು ತಪ್ಪು, ಚೆನ್ನಾಗಿ ಆಡಿದ. ಈ ವಾರ ತ್ರಿವಿಕ್ರಮ್ಗೆ ಸರಿಯಾಗಿ ಟಾಸ್ಕ್ ಸಿಗಲಿಲ್ಲ, ಸಿಗೋಕ್ಕಾಗಲಿಲ್ಲ. ಸೊ ಎಲ್ಲರೂ ಮೋಕ್ಷಿತನ, ಭವ್ಯನ ಈ ಥರ ಆಯ್ಕೆ ಮಾಡಿಕೊಂಡ್ರೆ ಹೊರತು, ಧನರಾಜನ ಈ ಥರ ಆಯ್ಕೆ ಮಾಡಿಕೊಂಡ್ರೆ ಹೊರತು ತ್ರಿವಿಕ್ರಮ್ನ ಯಾರೂ ಕೂಡ ಆಯ್ಕೆ ಮಾಡ್ಕೊಳ್ಳೋದಿಲ್ಲ. ಸೊ ಆವಾಗ ಅವನಿಗೆ ಫ್ರಸ್ಟ್ರೇಷನ್ ಶುರು ಆಗುತ್ತೆ ಒಂಥರ, ಅಯ್ಯೋ ನಾನು ಎಲ್ಲಿ ಸೋತು ಬಿಡ್ತೀನೋ, ಎಲ್ಲಿ ನಾನು ನಾಮಿನೇಟ್ ಆಗಿಬಿಡ್ತೀನೋ ಅಂಥೇಳಿ ಅವನಲ್ಲೇ ಅವನು ಭಯ ಪಡ್ತಿರ್ತಾನೆ. ಸೊ ಆ ಫ್ರಸ್ಟ್ರೇಷನ್ನ ತೊಗೊಂಡೋಗಿ ಭವ್ಯನ ಮೇಲೆ ಹಾಕ್ತಾನೆ. ಅವಳು ಭವ್ಯಗೆ ನೀನು ಹಂಗೆ ಆಡ್ತಾಯಿದ್ದಿ ಹಿಂಗೆ ಆಡ್ತೀಯ ಅನ್ನೋದು, ಅಥವಾ ಹುಡುಗಿ ಅನ್ನೋದು ಇದನ್ನು ಮಾಡೋದು, ಹೆಂಗೋ ಒಂಥರ ಇದು ಮಾಡ್ತಿರ್ತಾನೆ. ಸೊ ಅದನ್ನೆಲ್ಲರೂ ಗಮನಿಸಿರ್ಬೋದು, ಬಟ್ ಅದೆಲ್ಲೂ ಇದಾಗಿಲ್ಲ. ಸೊ ಅದೇ ಭವ್ಯ ಹೇಳ್ತಾಳೆ, ನೋಡಿ ನನ್ನ ಆಟನ ನಾನು ಆಡ್ತಾಯಿದ್ದೀನಿ, ನೀವು ಇದು ಮಾಡೋದು ಯಾವುದೇ ರೀತಿ ತಪ್ಪು ಈ ಥರ ಎಲ್ಲ ಹೇಳೋದು, ನನ್ನ ಆಟನ ನಾನು ಚೆನ್ನಾಗಿ ಆಡ್ತಾಯಿದ್ದೀನಿ, ಸಿಂಗಲಾಗಿ ಆಡ್ತಾಯಿದ್ದೀನಿ ಅಂತೆಲ್ಲ ಹೇಳ್ತಾಳೆ. ಓ ಇಷ್ಟು ದಿನ ನೀನು ನನ್ನ ಮೇಲೆ ಡಿಪೆಂಡಾಗಿ ಆಡ್ತಿದ್ದೆ ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತಾನೆ. ಕೋಪ ಬಂದು ಅವಳು ಕೂಡ ಮುಖಕ್ಕೆ ಹೊಡೆದಂಗೆ ಒಂದು ಮಾತು ಹೇಳ್ತಾಳೆ, ನಿಜವಾಗ್ಲೂ ನೀವು ಗಮನಿಸಿರ್ಬೋದು. ಸೊ ನನಗೆ ಅದೊಂದು ವಿಷಯ ಕೇಳಿ ತುಂಬ ಅಂದರೆ ತುಂಬ ಬೇಜಾರು ಆಗಿದೆ. ಸೊ ಈ ವಾರ ಅವನಿಗೆ ಸರಿಯಾಗಿ ಟಾಸ್ಕ್ ಸಿಗದೇ ಇರೋ ಕಾರಣ ಅವನು ಬೇರೆ ಯಾರ ಮೇಲಾದ್ರು ಕೋಪ ತೋರಿಸಿದ್ರೆ ಬೇರೆ ಯಾರು ಸುಮ್ಮನೆ ಇರ್ತಾರೆ ಹೇಳಿ? ರಜತ್ ಆಗಲಿ, ಇನ್ನು ಮಂಜು ಆಗಲಿ, ಮೋಕ್ಷಿತ ಆಗಲಿ, ಬೇರೆ ಯಾರ ಮೇಲೆ ತೋರಿಸಿದ್ರೆ ಅವ್ರು ಯಾರು ಸುಮ್ಮನೆ ಇರೋದಿಲ್ಲ. ಅದು ಗೊತ್ತಿದ್ದು ಕೂಡ ಭವ್ಯನ ಟಾರ್ಗೆಟ್ ಮಾಡಿ ಭವ್ಯನ ಮೇಲೆ ತನ್ನ ಕೋಪನ ತೀರಿಸ್ಕೊಳ್ಳೋಕ್ಕೆ ಶುರು ಮಾಡಿದ. ಪಾಪ ಅವಳು ಆಟ ಆಡಿ ಕೈಯೆಲ್ಲ ನೋವು ಮಾಡಿಕೊಂಡು ತನ್ನ ಆಟನ ತಾನು ಗೆಲ್ಲಬೇಕು ಗೆಲ್ಲಬೇಕು ಅಂತ ಚೆನ್ನಾಗಿ ಆಡಿ ಕೊನೆಗೆ ಇವನ ಹತ್ರ ಹೊರಗಡೆ ಒಳಗಡೆ ಹೋದ್ಮೇಲೆ ಮತ್ತೆ ಇವನು ಅದು ಇದು ಸ್ವಲ್ಪ ಕಿರಿಕಿರಿ ಕೊಡೋದು ಈ ಥರ ಎಲ್ಲ ಇತ್ತು. ಸೊ ಲಾಸ್ಟಿಗೆ ಅವಳು ಹೇಳ್ತಾಳೆ, ಆಯಿತು, ನಾ ಈ ಥರ ಎಲ್ಲ ಅಂದ್ಕೊಂಡ್ರೆ ಇನ್ನೇನು ಮಾಡೋಕ್ಕಾಗುತ್ತೆ. ನಾ ಈ 16 ವಾರ, 15 ವಾರ, 16 ವಾರ ಏನು ಇಲ್ಲಿವರೆಗೂ ಬಂದಿದ್ದೀನೋ, ನನ್ನ ಜನ ಓಟ್ ಹಾಕಿ ಗೆಲ್ಲಿಸಿಲ್ಲ, ನೀವೇ ನನ್ನ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟಿಂದನೇ ನಾನು ಒಳಗಡೆ ಬಂದಿದ್ದೀನಿ. ನಾನು ನಿಮ್ಮಿಂದನೇ ಇಲ್ಲಿದ್ದೀನಿ. ನಿಮ್ಮಿಂದನೇ ನೀವು ಗೆಲ್ಲಿಸಿದ್ದಕ್ಕೆ, ನೀವು ಸಪೋರ್ಟ್ ಮಾಡ್ಕೊಂಬಂದಿದ್ದಕ್ಕೆ, ನೀವು ನನ್ನ ನಿನ್ನ ಜೊತೆ ಸೇರಿಸ್ಕೊಂಡು ನನ್ನ ಆಟ ಆಡಿಸ್ಕೊತಿರೋದಕ್ಕೆ, ನನಗೆಲ್ಲ ರೀತಿ ಸಪೋರ್ಟ್ ಮಾಡಿಕೊಂಡು ನೀವೇ ಆಡಿಸ್ತಾಯಿದ್ದು. ಸೊ ಅದಕ್ಕೋಸ್ಕರ ನಾನು ಇಲ್ಲಿದ್ದೀನಿ ಅಂತ ಮಕ್ಕಕ್ಕೆ ಹೊಡೆದಂಗೆ ಹೇಳ್ತಾಳೆ. ಎಲ್ಲೋ ಒಂದು ಕಡೆ ನನಗದು ತುಂಬ ಬೇಜಾರಾಗುತ್ತೆ. ಸೊ ಯಾಕಂದರೆ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾಳೆ, ಎಲ್ಲ ಸಪೋರ್ಟ್ ಮಾಡೋದು ಬಿಟ್ಟು ಇವನೇನು ಈ ಥರ ಆಡ್ತಿದ್ದಾನೆ ಅಂತ ತ್ರಿವಿಕ್ರಮ್ ಮೇಲೆ ಈ ವಾರ ಪರ್ಸ್ನಲಿ ನನಗೆ ತುಂಬ ಬೇಜಾರಾಯಿತು. ಪರವಾಗಿಲ್ಲ, ಈ ವಾರನೂ ಭವ್ಯ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಆಟ ಆಡಿದ್ದಾಳೆ. She is a very well player. ಗೆದ್ದರೆ ಗೆಲ್ಲಲಿ, ಅವಳು ಸಾಮರ್ಥ್ಯದ ಪ್ರಕಾರ ಆಟ ಆಡಿ ಗೆಲ್ಲಂಗಿದ್ರೆ ಗೆಲ್ಬೋದು, no problem. Bigg Boss winner ಹುಡುಗಿರಲ್ಲೂ ಯಾರಾದರೂ ಒಬ್ಬರಾದರೆ ತುಂಬ ಚೆನ್ನಾಗಿ ಇರುತ್ತೆ, ಖುಷಿಯಾಗುತ್ತೆ. ಸೊ ಇಷ್ಟು ದಿನ ಎಲ್ಲ ಬಾಯ್ಸಲ್ಲೇ ವಿನ್ನರ್ ಆಗಿದ್ದಾರೆ, ಗರ್ಲ್ಸಲ್ಲಿ ಅಷ್ಟು ಯಾರೂ ವಿನ್ನರ್ ಆಗಿಲ್ಲ. ಆದರೂ ಪರವಾಗಿಲ್ಲ, ಭವ್ಯ ಅಲ್ವಾ ಫ್ರೆಂಡ್ಸ್, ಭವ್ಯ ಅಥವಾ ಮೋಕ್ಷಿತ ಯಾರು ವಿನ್ನರ್ ಆದರೂ ಪರವಾಗಿಲ್ಲ. ಹುಡುಗಿರಲ್ಲಿ ಗರ್ಲ್ಸ್ ಅಂತ ಬಂದರೆ ಇವರಿಬ್ಬರು ವಿನ್ನರ್, ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ವಿನ್ನರ್ ಆದರೂ ಖುಷಿ. ಯಾಕಂದರೆ ನಮ್ಮ ಹುಡುಗಿ ಗರ್ಲ್ಸಾಗಿ ನಾವೇ ಸಪೋರ್ಟ್ ಮಾಡಲಿಲ್ಲ ಅಂದರೆ ಅದು ಸರಿಯಾಗಿ ಕಾಣಲ್ಲ. ಇವರಿಬ್ಬರು ಕೂಡ ಇನ್ನೂ ಚೆನ್ನಾಗಿ ತುಂಬ ಚೆನ್ನಾಗಿ ಆಟ ಆಡಿ ಈ ವಾರ ಯಾರಾದರೂ ಇಬ್ಬರಲ್ಲಿ ಒಬ್ಬರು ಯಾರಾದರೂ ತುಂಬ ಚೆನ್ನಾಗಿ ಆಟ ಆಡಿ ಗೆದ್ದರೆ ಚೆನ್ನಾಗಿ. ಫ್ರೆಂಡ್ಸ್, ಲಾಸ್ಟ್ ವೀಕು ಎಲ್ಲ ಹಳೆಯ ಸ್ಪರ್ಧಿಗಳು ಎಲ್ಲರೂ ಒಳಗಡೆ ಬಂದಿದ್ದರು, ತುಂಬ ಖುಷಿ ಆಯಿತು. ಇನ್ನು ಗೋಲ್ಡ್ ಸುರೇಶ್ ಒಂದು ಮಾತು ಹೇಳ್ತಾನೆ, ಏನು ತ್ರಿವಿಕ್ರಮ್ ನಿಂಗೆ ಪ್ರಪೋಸ್ ಮಾಡ್ದ, ಅಕ್ಸೆಪ್ಟ್ ಮಾಡ್ದ ಭವ್ಯ ಅಂತ ಕೇಳ್ತಾನೆ. ಆ ಲವ್ವಾ ಪ್ರಪೋಸಾ ಯಾವಾಗ ಅಂತ ಕೇಳ್ತಾಳೆ. ಇನ್ನು ಅವನಿಗೆ ಶಾಕ್ ಆಗಿಬಿಡುತ್ತೆ, ಇದೇನು ಇವಳು ಈ ಥರ ಹೇಳ್ತಿದ್ದಾಳೆ ಅಂತಂದ್ಬಿಟ್ಟು. ಸೊ ಮತ್ತು ಆಮೇಲೆ ಹೇಳ್ತಾಳೆ ಅವಳೆ, ಅದೆಲ್ಲ ಪರ್ಸ್ನಲ್ ವಿಚಾರ, ನಾವು ಆಮೇಲೆ ನೋಡ್ಕೋತೀವಿ, ಹಂಗೆ ಹಿಂಗೆ ಇಲ್ಲೆಲ್ಲ ಪಬ್ಲಿಕ್ಕಲ್ಲೆಲ್ಲ ಎಲ್ಲರ ಮುಂದೆ ಮಾತಾಡಬೇಕಾ ಅವನ್ನೆಲ್ಲ ಅಂತ ಹೇಳ್ತಾಳೆ. ಸೊ ಇನ್ನು ಅದು ಒಂದು ಇದಾಗುತ್ತೆ. ಇಲ್ಲ ಹಂಗೇನಿಲ್ಲ ಅಂತ ಇವರಿಬ್ಬರು ಹೇಳ್ತಾರೆ. ಅದು ಸುದೀಪ್ ಸರ್ ಈ ವಾರ ಬಂದು ಕೇಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಆವಾಗ ತ್ರಿವಿಕ್ರಮ್ ಪ್ರಪೋಸ್ ಮಾಡಿದ ವಾರನೇ ಸುದೀಪ್ ಸರ್ ಬಂದು ಕೇಳ್ತಾರೆ ಈ ವಾರ, ಅದು ಚರ್ಚೆ ನಡೆಯುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅದು ಆಮೇಲೆ ನಡೀಲಿಲ್ಲ. ಇವತ್ತು ಗೋಲ್ಡ್ ಸುರೇಶ್ ಬಂದು ಹೇಳಿದ ಮೇಲೆ ಆ ವಾರ ಅದು ಚರ್ಚೆ ನಡೀತು. ಸೊ ಪರವಾಗಿಲ್ಲ, ಪ್ರೀತಿಸಂಗಿದ್ರೆ ಪ್ರೀತಿಸ್ಕೊಳ್ಳಿ, ಅದು ಅವ್ರ ವಿಚಾರ, ಪರ್ಸ್ನಲ್ ವಿಚಾರ, ಅದನ್ನು ಕೇಳೋಕೆ ನಮಗೂ ಅಷ್ಟು ಇದಿಲ್ಲ, ಇರಲಿ. ಇನ್ನು ಭವ್ಯ ತ್ರಿವಿಕ್ರಮ್ ಆಟದ ಬಗ್ಗೆ ಹೇಳಿದೆ, ಭವ್ಯ ಚೆನ್ನಾಗಿ ಆಡ್ತಿದ್ದಾಳೆ. ತ್ರಿವಿಕ್ರಮ್ ಆಟ ಅಂತ ಬಂದಾಗ ಏನು ಬಿಗ್ ಬಾಸ್ ಟಾಸ್ಕ್ಗಳು ಚೆನ್ನಾಗಿ ಆಡ್ತಾನೆ. ಇನ್ನು ಅದು ಬಿಟ್ಟರೆ ಬೇರೆ ಏನೋ ಒಂದು ಅಷ್ಟು ಇದಿಲ್ಲ. ನೋಡೋಣ ಯಾರು ಗೆಲ್ತಾರೆ ಅಂತ ಹೇಳ್ಬಿಟ್ಟು. ಹನುಮಂತು ರಜತ್ಗೆ ಬಿಗ್ ಏನು ಸುದೀಪ್ ಸರ್ ಮುಂದೆನೇ ಎಂಥ ಶಾಕ್ ಕೊಟ್ಬಿಟ್ಟ ರಜತ್ಗೆ. ಮೊಖಕ್ಕೆ ಕೊಡ್ದಂಗೆ ಸುದೀಪ್ ಸರ್ ಮುಂದೆನೇ ಹಾಡದ ಮುಖಾಂತರ ಅವನಿಗೆ ಟಾಂಗ್ ಕೊಟ್ಟ ನೋಡು ರಜತ್ಗೆ, ಸಖತ್ತಾಗಿತ್ತು. ಅವನು ಏನಂತಾರೆ ರಜತ್ ಫೇಸ್ ನೋಡಬೇಕಾಗಿತ್ತು ಪಾಪ, ಒಂಥರ ಆಗಿಬಿಟ್ಟ ಅಲ್ಲಿ. ಸರ್ ನಾನು ಅಲ್ಲೇ ಕೇಳಿಬಿಡ್ತೀನಿ ಸರ್ ಅಂತೇಳಿ ಅಂದ ಅವನು. ಇಲ್ಲ ಇಲ್ಲ ನೀವು ಆಮೇಲೆ ಕೇಳ್ಕೊಳ್ಳಿ ಅಂದರು ಸರು. ತುಂಬ ಚೆನ್ನಾಗಿತ್ತು, ಪರವಾಗಿಲ್ಲ, ಅಷ್ಟು ಧೈರ್ಯ ಇದೆ ಹನುಮಂತನಲ್ಲಿ. ಸೊ ಹನುಮಂತು ಚೆನ್ನಾಗಿ ಆಡ್ತಿದ್ದಾನೆ, ಏನು ರಜತು ಓಕೆ ಚೆನ್ನಾಗಿ ಆಡ್ತಾನೆ. ಆದರೆ ಆ ಶಾಕ್ ಕೊಟ್ಟಿದ್ದು ಮಾತ್ರ ಚೆನ್ನಾಗಿ. ಫ್ರೆಂಡ್ಸು, ಮೋಕ್ಷಿತಾ ಫೈನಲ್ ವಾರಕ್ಕೆ ಹೋಗ್ತಾಳೆ ಅನ್ನೋದು ಎಲ್ರಿಗೂ ಡೌಟ್ ಇತ್ತು. ಪಾಪ ಹನುಮಂತು ತನ್ನ ಅಧಿಕಾರ ಕೊಟ್ಟರು ಬಿಗ್ ಬಾಸು. ಹನುಮಂತನಿಗೆ ಅಧಿಕಾರ ಕೊಟ್ಟಾಗ ಮೋಕ್ಷಿತಾ ಸೇಫ್ ಆದ್ಲು, ಒಳಗಡೆ ಹೋದ್ಲು. ಎಲ್ರಿಗೂ ಶಾಕು, ಯಾಕೆ ಅವಳಿಗೆ ಶಾಕು, ನಾನು ಹೋಗ್ತೀನಿ ಅವಳು ಒಳಗಡೆ ಹೋಗ್ತಾಳೆ ಅನ್ನೋದು ಅವಳಿಗೆ ಗೊತ್ತಿರಲಿಲ್ಲ, ಅಷ್ಟು ಶಾಕ್ ಆಗಿತ್ತು. ಪಾಪ ಹನುಮಂತು ಸೇಫ್ ಮಾಡಿದಾಗ ಅವಳಿಗೆ ತುಂಬ ಅಳು ಬಂತು, ಅತ್ತೇ ಬಿಟ್ಲು, ತುಂಬ ಖುಷಿ ಆಗಿಬಿಟ್ಲು ಮೋಕ್ಷಿತ ಒಂದೇ ಸರಿಗೆ ಸೇಫ್ ಮಾಡಿದ್ದಕ್ಕೆ thanks ಅಂತೆಲ್ಲ ಹೇಳಿದ್ಲು. ಪಾಪ ಹನುಮಂತು ಯಾವ ಉದ್ದೇಶ ಇಟ್ಕೊಂಡು ಹೇಳಿದ್ನೋ ಪಾಪ, ಒಳ್ಳೆ ಉದ್ದೇಶನೇ ಇತ್ತು, ಚೆನ್ನಾಗಿ ಆಡ್ತಾಳೆ ಅಕ್ಕ, ಇನ್ನೂ ಚೆನ್ನಾಗಿ ಆಡಲಿ, ಆಕೆಗೊಂದು ಅವಕಾಶ ಕೊಡೋಣ ಅಂತ ಹೇಳಿಬಿಟ್ಟು. ಇನ್ನು ಮಂಜು ವಿಷಯಕ್ಕೆ ಬರೋದಾದರೆ, ಮಂಜು ಇಷ್ಟು ವಾರ 3 ವಾರಗಳ ಕಾಲ ಏನು ಚೆನ್ನಾಗಿ ಆಡಿದ್ನೋ ಅಷ್ಟು ಆ ವಾರ ಅಷ್ಟೇ, ಒಂದು 3 ವಾರ ಅಷ್ಟೇ ಆಗಿತ್ತು. ಇನ್ನು 4-5 ವಾರ ಏನಿದೆಯಲ್ಲ ಅದು ಯಾವುದು ಕೂಡ ಅವ್ನು ಸರಿಯಾಗಿ ಆಡಲಿಲ್ಲ. ಯಾರು ಹೇಳಿದ್ರು ಕೂಡ ಕೇಳಿಲ್ಲ, ತನ್ನ ಮನೆಯವರೇ ಬಂದು ಹೇಳಿದ್ರು ಕೇಳಿಲ್ಲ, ಸುದೀಪ್ ಸರ್ ವಾರ ವಾರ ಬಂದು ಹೇಳಿದ್ರು ಕೇಳಿಲ್ಲ, ಜನ ಓಟ್ ಹಾಕಿ ಗೆಲ್ಲಿಸ್ತಿದ್ದಾರೆ ಅಂದರೂ ಕೂಡ ಅವನು ಅದಕ್ಕೂ ಕೂಡ ಕೇರ್ ಮಾಡಲಿಲ್ಲ. ಯಾಕಂದರೆ ಭವ್ಯನ ಫ್ರೆಂಡ್ಶಿಪ್ ಭವ್ಯ ಗೌತಮಿ ಫ್ರೆಂಡ್ಶಿಪ್ಪಲ್ಲೇ ಮುಳುಗೋಗ್ಬಿಟ್ಟ. ಫ್ರೆಂಡ್ಶಿಪ್ ಆಚೆ ಕಡೆನೂ ಇಟ್ಕೋಬೋದಾಗಿತ್ತು, ಆಚೆ ಕಡೆನೂ ಮೇಂಟೈನ್ ಮಾಡ್ಬೋದಾಗಿತ್ತು, ಆಟನ ಚೆನ್ನಾಗಿ ಆಡ್ಬೋದಾಗಿತ್ತು. ಅದು ಅವನ ಮೈಂಡಲ್ಲಿ ಇರಲಿಲ್ಲ. ಬಟ್ ನನಗೆ ಯಾವುದು ಬೇಜಾರಾಯಿತು ಗೊತ್ತಾ, ಏನು ಬಿಗ್ ಇಲ್ಲಿ ಧನ್ರಾಜ್ ಮತ್ತು ಮಂಜು ನಾಮಿನೇಟ್ ಆಗಿದ್ದರು. ಸೊ ಎಲ್ಲಿ ನಾನು ಮಂಜು ಅಲ್ಲಿ ನಂಗೆ ನಿಜವಾಗ್ಲೂ ಬೇಜಾರಾಗಕ್ಕೆ ಶುರು ಆಯಿತು. ಯಾಕಂದರೆ ಫಸ್ಟು ಸೆಕೆಂಡು ಥರ್ಡು 3 ವಾರ ಮಾತ್ರ ಚೆನ್ನಾಗಿ ಆಡಿದ್ದಾನೆ, ಅದು ಬಿಟ್ಟರೆ ಅವ್ನು ಮಂಜು ಎಂಟರ್ಟೈನ್ಮೆಂಟ್ ಏನೇನೂ ಇಲ್ಲ, ಸುಮ್ಮನೆ ಸುಳ್ಳು ಸುಳ್ಳು ಅದು ಮಾತಾಡೋದು, ಬರೀ ಮಾತು. ಅದೇನೋ ಫ್ರೆಂಡ್ಶಿಪ್ಪು, ಬಿಗ್ ಬಾಸ್ ಮನೆಗೆ ಬಂದಿರೋದು ನೀನು ಫ್ರೆಂಡ್ಶಿಪ್ ಮೇಂಟೈನ್ ಮಾಡೋದಕ್ಕೆ ಮಂಜು? ತುಂಬ ಅಂದರೆ ತುಂಬ ಬೇಜಾರಾಯ್ತು ಗುರು. ಒಬ್ರಿಗೊಂದು ನ್ಯಾಯ, ಇನ್ನೊಬ್ರಿಗೊಂದು ನ್ಯಾಯ. ಯಾಕೆ ಇಷ್ಟೆಲ್ಲ ಬೈಯೋರು ತುಂಬ ಜನ ಇದ್ದಾರೆ, ತಪ್ಪು ತಪ್ಪಾಗಿ ಆಡೋರಿದ್ದಾರೆ, ಎಲ್ಲ ತಪ್ಪು ತಪ್ಪಾಗಿ ಆಟನ ಚೆನ್ನಾಗಿ ಆಡದಿರೋರು ಇದ್ದಾರೆ. ಧನ್ರಾಜ್ ಏನು ಅಂತ ತಪ್ಪು ಮಾಡಿದ್ದು? ಅವನನ್ನು ಬಿಗ್ ಬಾಸ್ ಮನೆಯಿಂದ ಸರ್ ನನ್ನ ನಾಮಿನೇಟ್ ಮಾಡಿಕೊಂಡೇ ಕನ್ಸಿಡರ್ ಮಾಡಿ ಅಂತ ಅವನು ಹೇಳಿದ. ಬಟ್ ಅವನನ್ನು ವೀಕೆಂಡ್ ಬರೋವರೆಗೂ ಸುಮ್ಮನೆ ಇಟ್ಕೊಂಡು ವೀಕೆಂಡ್ ಬಂದಮೇಲೆ ಕಳಿಸ್ಬಿಟ್ರು. ಇದು ಗೌತಮಿನ ಕಳ್ಸೋದ್ರಲ್ಲಿ ಒಂದು ನ್ಯಾಯ ಇದೆ. ಸೊ ಅವಳಿಂದ ಅವಳಿಗೂ ಕರೆಕ್ಟಾಗಿ ಆಡೋಕ್ಕಾಗ್ತಿರ್ಲಿಲ್ಲ, ಮಂಜುಗೂ ಕರೆಕ್ಟಾಗಿ ಆಡೋಕ್ಕಾಗ್ತಿರ್ಲಿಲ್ಲ. ಗೌತಮಿನ ಕಳಿಸಿದ್ರಲ್ಲಿ ಒಂದು ನ್ಯಾಯ ಇದೆ. ಬಟ್ ಈ ವಾರ ಪಕ್ಕ ಅಂದರೆ 100ಕ್ಕೂ 100 100% ಮಂಜು ಹೋಗಬೇಕಾಗಿತ್ತು. ಬಟ್ ಮಿಸ್ ಆಗಿ ಧನರಾಜನ ಕಳಿಸ್ಬಿಟ್ರು. ತುಂಬ ಅಂದರೆ ತುಂಬ ಅದೇ ಬೇಜಾರಾಗಿದ್ದು. ಧನರಾಜನ ಎಲ್ಲೋ ಒಂದು ಕಡೆ ಇದನ್ನು ಮಾಡಿ ಸೇವ್ ಮಾಡೋಕ್ಕಾಗಿಲ್ಲ. ಬಟ್ ಮಂಜು ಹೋಗಬೇಕಾಗಿದ್ದ ಜಾಗದಲ್ಲಿ ಧನರಾಜ್ ಹೋದ ಅಂತ ನನಗಾಗಲಿ ಕರ್ನಾಟಕದ ಜನತೆಗಾಗಲಿ ಇದು 100ಕ್ಕೆ 100% ಅನಿಸಿದ್ದಿದೆ. ಧನರಾಜ್ ಮಂಜು ಜಾಗ, ಮಂಜು ಹೋಗಬೇಕಾಗಿದ್ದು ಜಾಗದಲ್ಲಿ ಧನರಾಜನ ಕಳಿಸಿದ್ರು ಅನ್ನೋ ಮಾತು ಎಲ್ಲ ಕಡೆ ಇದೆ. ಮಂಜುಗೆ ಒಳಗಡೆ ಇರೋದಕ್ಕೆ ಯಾವ ಅರ್ಹತೆಯೂ ಇರಲಿಲ್ಲ. ಯಾಕಂದರೆ ಅವನು ಏನು ಚೆನ್ನಾಗಿ ಆಡ್ತಿದ್ದ ಇಷ್ಟು ವಾರ ಎಲ್ಲ ನೋಡಿದ್ದೀರಾ, ಸುದೀಪ್ ಸರ್ ನೋಡಿದ್ದಾರೆ, ಹೇಳಿದ್ದಾರೆ. ಏನು ಉಪಯೋಗ ಹೇಳಿ? ಒಳಗಡೆ ಆಟ ಆಡೋಕ್ಕೆ ಬಂದಿದ್ದಾರೆ, ಫ್ರೆಂಡ್ಶಿಪ್ ಮೇಂಟೈನ್ ಮಾಡೋಕ್ಕಾಗಿದ್ದಾರೆ. ಇಷ್ಟು ದಿನ ವೀಕಾಗಿದ್ಕೊಂಡು ಡಲ್ ಆಗಿಟ್ಕೊಂಡು ಇವಾಗ ಲಾಸ್ಟ್ ವಾರ ಆ ಹೂ ಅಂದರೆ ಆಗೋದಿಲ್ಲ ಅಲ್ಲ. ಮೇಲೆ ಅವನಿಗೆ ಕಾನ್ಫಿಡೆಂಟ್ ಇರಲಿಲ್ಲ, ನಾನು ಈ ವಾರ ಹೋಗೇ ಹೋಗ್ತೀನಿ, ಧನರಾಜ್ ಒಳಗಡೆ ಇರ್ತಾನೆ ಅಂತ. ಅದೇ ಸ್ವತಃ ಮಂಜುಗೆ ಇತ್ತು. ಸೊ ಅದನ್ನು ತಪ್ಪಿಸಿ ಮಂಜುನ ತಪ್ಪಿಸ್ಬಿಟ್ಟು ಧನರಾಜನ್ನ ಕಳಿಸಿದ್ದು ತುಂಬ ಅಂದರೆ ತುಂಬ ಎಲ್ರಿಗೂ ಕಾಣಿಸ್ತಿರೋದು ತಪ್ಪ. ಇದೊಂಚೂರು ಬೇಜಾರು ಬಿಟ್ಟರೆ ಇನ್ನೆಲ್ಲ ಓಕೆ. ಗೌತಮಿನ ಕಳಿಸಿದ್ದು ನನಗೇನು ಅಷ್ಟು ಇದು ಅನಿಸಿಲ್ಲ, ಕರೆಕ್ಟ್ ಅವಳು ಕಳಿಸಿದ್ರಲ್ಲಿ ನ್ಯಾಯ ಇದೆ, ಓಕೆ. ಬಟ್ ಮಂಜುನ ಉಳಿಸ್ಕೊಂಡಿದ್ದು ಕೂಡ ಅಷ್ಟೇ ಬೇಜಾರಿದೆ. ಇನ್ನು ಗೌತಮಿ ಅದು ಭವ್ಯ ತ್ರಿವಿಕ್ರಮ್ ಚೆನ್ನಾಗಿ ಆಡ್ತಿದ್ದಾರೆ. ಭವ್ಯ ಕೂಡ ಈ ವಾರ ತುಂಬ ಚೆನ್ನಾಗಿ ಆಡಿದ್ಲು. ಹನುಮಂತು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಆಡ್ತಾ ಇದ್ದ. ರಜತ್ ಕೂಡ ತನ್ನ ಆಟನ ತಾನು ತುಂಬ ಚೆನ್ನಾಗಿ ಆಡ್ತಾ ಇದ್ದಾನೆ. ಸೊ ಮೋಕ್ಷಿತಾ ಕೂಡ ತನ್ನ ಆಟನ ತಾನು ತುಂಬ ಚೆನ್ನಾಗಿ ಆಡ್ತಾ ಇದ್ದಾಳೆ. ಸಿಂಗಲ್ ಆಗಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾಳೆ. ಸೊ ಇನ್ನು ಮಂಜು ವಿಷಯಕ್ಕೆ ಬರೋದಾದರೆ, ಮಂಜು ಇನ್ನು ಈ ವಾರ ಲಾಸ್ಟ್ ವಾರ ಇನ್ನು ಯಾವ ಥರ ಆಡ್ತಾನೋ ನೋಡಬೇಕು. ಮಂಜುಂದು ಈ ಒಂದು ವಾರದಲ್ಲಿ ಇನ್ನೇನಾಗುತ್ತೆ. ಸೊ ಮನೆಗೆ ಹೋಗ್ತಾನೆ ಅಂತ ನಂಗನ್ಸುತ್ತೆ. ಕಪ್ಪಂತೂ ಅವ್ನು ಗೆಲ್ಲೋದಿಲ್ಲ, ನನಗಂತೂ ಅದು ಡೌಟೇ. ಸೊ ಮಂಜು ಏನು ಮಾಡ್ತಾನೋ ಗೊತ್ತಿಲ್ಲ. ತನ್ನ ಮನೆಯವ್ರ ಮಾತೇ ಅವ್ನು ಕೇಳಿಲ್ಲ ಅಂದಮೇಲೆ ಇನ್ನು ಬಿಗ್ ಬಾಸ್ ಇಷ್ಟು ಜನ ಎಲ್ಲ ಓಟ್ ಹಾಕಿ ಗೆಲ್ಲಿಸ್ತಿರೋದು ಕೂಡ ಮಂಜು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಇನ್ನೇನು ಮಾಡೋದು ಹೇಳಿ. ಹಾಂ, ಇರಲಿ. ಸೊ ಎಲ್ಲರೂ ಕೂಡ ಈಗ 6 ಜನ ಸೇಫಾಗಿ ಆಗಿದ್ದಾರೆ. ಹನುಮಂತು, ರಜತು, ತ್ರಿವಿಕ್ರಮು, ಮೋಕ್ಷಿತಾ, ಮಂಜು ಚೆನ್ನಾಗಿ ಆಡಲಿ, ಗೆಲ್ಲಲಿ. ಇದು ಲಾಸ್ಟ್ ಗೆಲ್ಲುವ ಭಾಗ್ಯ ಯಾರಿಗಿದೆ ನೋಡಬೇಕು. ಯಾರು ಕಪ್ಪನ್ನು ತೊಗೊಂಡು ಆಚೆ ಬರ್ತಾರೆ, 50 ಲಕ್ಷ ತೊಗೊಂಡು ಯಾರು ಆಚೆ ಬರ್ತಾರೆ, ಯಾರ ಹಣೆ ಬರ ಹೇಗಿದೆ ಈ ವಾರ ತಿಳಿದೋಗುತ್ತೆ. ವೀಕ್ಷಿಸಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you, bye bye, ಧನ್ಯವಾದಗಳು ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ದಯವಿಟ್ಟು. Thank you.